ಬದುಕು ಒಂದು ಪುಸ್ತಕವಿದ್ದಂತೆ. ಅದರಲ್ಲಿ ಎಷ್ಟು ಪುಟಗಳಿರಬೇಕು ಎಂದು ನಿರ್ಧರಿಸುವವರು ಮಾತ್ರ ನಾವಲ್ಲ. ಆದರೆ ಪ್ರತಿ ಪುಟದಲ್ಲೂ ಪಾಪ ಪುಣ್ಯಗಳ ಸಹಿ ಹಾಕುವವರು ನಾವೇ. ನಮ್ಮಿಂದ ಎಷ್ಟು ಜನ ಸಂತೋಷವಾಗಿದ್ದಾರೆ ಎನ್ನುವುದು ಪುಣ್ಯದ ಸಹಿ. ನಮ್ಮಿಂದ ಎಷ್ಟು ಜನ ದುಃಖಿತರಾಗಿದ್ದಾರೆ ಎನ್ನುವುದೇ ಪಾಪದ ಸಹಿ. ಅಂತಿಮವಾಗಿ ಈ ಪಾಪ ಪುಣ್ಯಗಳೇ ಬದುಕನ್ನು ನಿರ್ಧರಿಸುವುದು. ಯಾರನ್ನೇ ಆದರೂ ಇವರು ನಮ್ಮವರು ಎಂದು ನಿರ್ಧರಿಸುವ ಮೊದಲು ಎಲ್ಲಿಯವರೆಗೆ ನಮ್ಮವರು ಎಂದು ಯೋಚಿಸುವುದು ಉತ್ತಮ. ಕೆಲವರು ನಮ್ಮ ಅಗತ್ಯದ ಸಮಯದಲ್ಲಿ ಬೇಕೆಂದೇ ದೂರವಿದ್ದು ನಂತರ ಬಂದು ವಿಚಾರಿಸುವ ನಾಟಕವಾಡುತ್ತಾರೆ. ಬೆಳೆ ಒಣಗಿದ ನಂತರ ಮಳೆ ಬಂದ ಹಾಗೆ. ಪದೇ ಪದೇ ಮನಸ್ಸಿಗೆ ನೋವುಂಟು ಮಾಡುವ ವ್ಯಕ್ತಿಗಳಿಂದ ಅಂತರ ಕಾಯ್ದುಕೊಳ್ಳಿ. ತಾನು ಸಿಲುಕಿರುವುದು ಹಿಡಿತದ ಬಲೆಯೊಳಗೆ ಎಂದು ತಿಳಿದ ಮೇಲೆ ಅದನ್ನು ಕಡಿದು ಹೊರಬರುವುದೇ ಜಾಣತನ. ಯಶಸ್ಸನ್ನು ಪಡೆಯಬೇಕಾದರೆ ಮುಜುಗರ ಬಿಡಬೇಕು. ಜನರ ಮಾತಿಗೆ ಕಿವಿ ಮುಚ್ಚಿಕೊಂಡರೆ ಮಾತ್ರ ಜಗತ್ತಿನ ಕಣ್ಣು ತೆರೆಸುವ ಕೆಲಸ ಮಾಡಬಹುದು. ದಿನದಲ್ಲಿ ಒಂದಷ್ಟು ಹೊತ್ತು ನಿಮ್ಮಲ್ಲಿರುವ ಉತ್ತಮ ಗುಣಗಳ ಬಗ್ಗೆ ಯೋಚಿಸಿ. ಧನಾತ್ಮಕ ಯೋಚನೆಗಳು ಬದುಕಲ್ಲಿ ಅದ್ಭುತ ಪರಿಣಾಮವನ್ನು ಉಂಟುಮಾಡುತ್ತವೆ. ಶ್ರೀಮಂತರು ಎಂಬ ಕಾರಣಕ್ಕೆ ಯಾರನ್ನು ಓಲೈಸಬೇಡಿ. ಓಲೈಕೆ ನಿಮ್ಮ ಬಡತನವನ್ನು ಹೋಗಲಾಡಿಸುವುದಿಲ್ಲ, ಬದಲಾಗಿ ನಿಮ್ಮ ಆತ್ಮಗೌರವವನ್ನು ಕುಗ್ಗಿಸುತ್ತದೆ. ನಮಗೇನು ಆಸ್ತಿ ಮಾಡಿದ್ದೀರಿ ಎಂದು ಹೆತ್ತವರನ್ನು ಪ್ರಶ್ನಿಸಬೇಡಿ. ಆಸ್ತಿ ಮಾಡುವುದು ನಿಯಮವಲ್ಲ, ದುಡಿದು ತಿನ್ನುವುದು ಬದುಕಿನ ನಿಯಮ. ಹೆತ್ತವರನ್ನು ಹಂಗಿಸಿದರೆ ಋಣಭಾರ ಹೆಚ್ಚುವುದು. ಈ ಪ್ರಪಂಚದಲ್ಲಿ ನಮ್ಮ ಕಷ್ಟಕ್ಕೆ ಇನ್ನೊಬ್ಬರಿರುತ್ತಾರೆ ಎಂದು ಭಾವಿಸುವುದೇ ಒಂದು ಭ್ರಮೆ. ನಮ್ಮ ಬದುಕು ನಮ್ಮದು ಅಷ್ಟೇ. ಇನ್ನೊಬ್ಬರ ಸಹಾಯವನ್ನು ನಿರೀಕ್ಷಿಸಿದರೆ ನಮ್ಮ ನೋವನ್ನು ನಾವೇ ಆಹ್ವಾನಿಸಿದಂತೆ. ಎಲ್ಲರೊಂದಿಗೆ ಹೊಂದಿಕೊಂಡಿರಿ, ಆದರೆ ಯಾರಿಂದಲೂ ಏನನ್ನೂ ಬಯಸಬೇಡಿ. ಹೀಗಿದ್ದರೆ ಮಾತ್ರ ನಿಮ್ಮ ಗೌರವ ನಿಮ್ಮದೇ ಸ್ವತ್ತಾಗಿ ಉಳಿಯುತ್ತದೆ. ಸ್ನೇಹಿತರೆ, ಒತ್ತಡದ ಮಧ್ಯೆ ಒಂದಷ್ಟು ನಿರಾಳತೆಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.